ಆನೇಕಲ್ನಲ್ಲಿ ಸ್ಕ್ಯಾನಿಂಗ್ ಎಂದು ತೆರಳಿದ್ದಂತಹ ಮಹಿಳೆಯೊಬ್ಬರ ಮೇಲೆ ಲೈಂಗಿಕ ದೌರ್ಜನ್ಯವೆಸಗಿದ್ದ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದುವರೆಗೂ ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ ಎಂದು ಆರೋಪಿಸಿ ಆಕ್ರೋಶಿತ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಘಟನೆ ನಡೆದು ಹತ್ತು ದಿನಗಳು ಕಳೆದರೂ ಕೂಡ ಆರೋಪಿಯನ್ನ ಬಂಧಿಸದ ಪೊಲೀಸರ ನಡೆಯನ್ನ ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸೇರಿದಂತೆ ವಿವಿಧ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಪ್ರತಿಭಟನೆಯನ್ನು ನಡೆಸಿದವೆ. ಆನೇಕಲ್ ಪಟ್ಟಣದ ಪೊಲೀಸ್ ಠಾಣೆ ಬಳಿ ಜಮಾಯಿಸಿದಂತಹ ಪ್ರತಿಭಟನಾಕಾರರು ಕೂಡಲೇ ಆರೋಪಿ ಜಯಕುಮಾರ್ನನ್ನ ಬಂಧಿಸಬೇಕು ಅಂತ ಆಗ್ರಹಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರು ಹಾಗೂ ಕಾರ್ಯಕರ್ತರು ಸೇರಿದಂತೆ ಹಲವರು ಹಲವಾರು ಮಂದಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಈ ವೇಳೆ ಕಿಡಿಗೇಡಿ ಜಯಕುಮಾರ್ನ ಪ್ರತಿಕೃತಿಯನ್ನು ದಹಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರತಿಭಟನಾಕಾರರು ರಸ್ತೆ ತಡೆ ನಡೆಸಿದ ಪರಿಣಾಮ ಕೆಲಕಾಲ ರಸ್ತೆ ಸಂಚಾರಕ್ಕೆ ಅಡ್ಡಿಯುಂಟಾಗಿತ್ತು. ಪರಿಸ್ಥಿತಿಯನ್ನ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡಬೇಕಾಯಿತು. ಪ್ರತಿಭಟನೆಯ ನೇತೃತ್ವವನ್ನ ಕರವೇ ಶಿವರಾಮೇಗೌಡರ ಬಣದ ಉಪಾಧ್ಯಕ್ಷ ಲೋಕೇಶ್ ಗೌಡ ವಹಿಸಿದ್ರು. ಅವರು ಮಾತನಾಡಿ, ಆರೋಪಿಯನ್ನ ಕೂಡಲೇ ಬಂಧಿಸಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕು ಅಂತ ಕೂಡ ಒತ್ತಾಯಿಸಿದರು. ಸ್ಥಳಕ್ಕೆ ಆಗಮಿಸಿದ ಹಿರಿಯ ಪೊಲೀಸ್ ಅಧಿಕಾರಿಗಳು ಪ್ರತಿಭಟನಾಕಾರರನ್ನ ಮನವೊಲಿಸಿ ಪ್ರಯತ್ನಿಸಿದರು. ಆರೋಪಿಯನ್ನ ಶೀಘ್ರವೇ ಬಂಧಿಸುವುದಾಗಿ ಭರವಸೆಯನ್ನ ನೀಡಿದ್ರು. ಆದರೆ ಪ್ರತಿಭಟನಾಕಾರರು ಪೊಲೀಸರ ಭರವಸೆಯನ್ನ ನಂಬಲು ಸಿದ್ಧರಿರಲಿಲ್ಲ. ಆರೋಪಿಯನ್ನ ಬಂಧಿಸುವವರೆಗೂ ಪ್ರತಿಭಟನೆ ಮುಂದುವರೆಸುವುದಾಗಿ ಪಟ್ಟು ಹಿಡಿದರು. ಈ ಘಟನೆಯು ಆನೇಕಲ್ನಲ್ಲಿ ಉದ್ವಿಗ್ನ ಪರಿಸ್ಥಿತಿಯನ್ನ ಸೃಷ್ಟಿಸಿತ್ತು.
ಅವ್ರಿಗೆ ಸ್ವಲ್ಪ ನೀರು ಕುಡ್ಕೊ ಬನ್ನಿ ಅಂತ ಹೇಳ್ತಾರೆ. ನೀರು ಕುಡ್ಕೊ ಬಂದ್ರೆ ಬೆತ್ತಲೆ ಮಾಡಿ ಅವ್ರಿಗೆ ಸ್ಕ್ಯಾನಿಂಗ್ ಮಾಡೋ ಪ್ರಯತ್ನ, ಹಾಗೆ ಕಾಮಕ ದೃಷ್ಟಿಯಿಂದ ಕೃತ್ಯ ಮಾಡೋಕ್ಕೆ ಪ್ರಯತ್ನ ಮಾಡ್ದ.
ಬೇಸರದ ಸಂಗತಿ, ಆನೇಕಲ್ ತಾಲೂಕು ಈ ರೀತಿ ಘಟನೆಗಳಾಗ್ತಕ್ಕಂಥದ್ದು ಬಹಳ ಅಪರೂಪ. ಆದರೆ ಇಂತಹ ಘಟನೆಗಳು ಆಗಿರ್ತಕ್ಕಂಥದ್ದು ಬಹಳ ನೋವನ್ನು ತರ್ತಕ್ಕಂಥ ವಿಚಾರ. ನಮ್ಮ ತಾಲೂಕಿನಲ್ಲಿ ಅಥವಾ ಸಮಾಜದಲ್ಲಿ ಐದು ವಿಚಾರಗಳು ಭದ್ರವಾಗಿದ್ರೆ ಇಂಥದ್ದು ಘಟನೆಗಳಾಗೋದಿಲ್ಲ. ಮೊದಲನೇದಾಗಿ ಶಿಕ್ಷಣ ಸಂಸ್ಥೆಗಳು, ಎರಡನೇದಾಗಿ ಆಸ್ಪತ್ರೆಗಳು, ಮೂರನೇದಾಗಿ ಆ, ಏನು ಧರ್ಮದ ಕೇಂದ್ರಗಳು, ನಾಲ್ಕನೇದಾಗಿ ಅಧಿಕಾರಿ ವರ್ಗ, ಐದನೇದಾಗಿ ಪೊಲೀಸು. ಈ ಐದು ಏನು ಅಧಿಕಾರ ವರ್ಗ ಏನಿದೆ ಇವು ಸರಿ ಹೋದ್ರೆ ಇಂತಹ ಘಟನೆಗಳು ಖಂಡಿತವಾಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ದುರದೃಷ್ಟವಶಾತ್ ಇವು ಐದು ಕೂಡ ಕೆಟ್ಟೋಗಿರೋದ್ರಿಂದ ನಾವು ಇಂಥ ಘಟನೆಗಳನ್ನ ನೋಡ್ಬೇಕಾಗಿದೆ. ಇಂತಹ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸಿದಂತೆ ನೋಡ್ಕೊಬೇಕಾಗಿರ್ತಕ್ಕಂಥದ್ದು ಪೊಲೀಸ್ ವ್ಯವಸ್ಥೆ. ದುರದೃಷ್ಟವಶಾತ್ ಇವತ್ತು ಪೊಲೀಸ್ ವ್ಯವಸ್ಥೆ ಈ ರೀತಿ ಆಗಿರ್ತಕ್ಕಂಥದ್ದಕ್ಕೆ ನಾವು ಬಹಳ ಬೇಸರನ್ನು ವ್ಯಕ್ತಪಡಿಸಿ ಈ ಕೂಡಲೇ ಈ ಕೂಡಲೇ ಆ ಕಾಮುಕನನ್ನ ಬಂಧಿಸಬೇಕು. ಅವನಿಗೆ ಯಾವುದೇ ಏನು ಬೇಲ್ ಅಪ್ಲೈ ಮಾಡಿದ್ದಾರೆ ಅಂತ ಏನು ಹೇಳ್ತಾ ಇದ್ದಾರೆ, ಅದು ಈ ಕೂಡಲೇ ಏನು ಸಂಬಂಧಪಟ್ಟ ಪತ್ರ ವ್ಯವಹಾರ ಆಗಿ ಆ ಬೇಲನ್ನ ಕೊಡದೇ ರೀತಿ ತಡಿಬೇಕಾಗಿದೆ ಇವತ್ತು.